ಇದು ಯಾವಾಗ ಕೊಟ್ಟು ಮನುಷ್ಯ ಬರಾಕತ್ತೈತಿ ಇಲ್ಲಿ? ಆಗೈತೆ ಒಂದು.
ಮುರಿತ್ರಿ ನಂದು ಮುರಿತ್ರಿ.
ಅವನು ಮುರ್ಕೊಂಡ ಬಂದಾನ್ರಿ ಅವ ಕಣಿಂದ್ರ. ಎಬ್ಬಸಲ್ರಿ, ಮುರ್ಕೊಂಡು ನೆಟ್ಟಗ ಮಾಡ್ರಿ.
ಮಾಡ್ತೇವ್ರಿ, ನೆಟ್ಟಗ್ ಮಾಡೇ ಕಳಿಸ್ತೇವ್ರಿ ನಿಮಗೆ ಇವತ್ತು ಊರಿಗೆ.
ಗೊತ್ತಾಗೈತ್ರಿ ನಮಗ ನಿಮ್ಮದೆಲ್ಲ.
ಗೊತ್ತಾಗ್ಯದ್ರಿ? ನೋಡಿಲ್ರಿ ನಾ ನಮ್ಮ ಛೋಟಾ ಪಕ್ಷಿ ಊರಂದ್ರಿ.
ಹಾ.
ಯಾವತ್ತಿದ್ರು ಮ್ಯಾಲೆ ಮೂರ್ ಎತ್ತಿದ ಕೈನೇ ಅದ್ರಿ.
ಅದ ಗೊತ್ತಾಗೈತ್ರಿ, ಒಂದೇ ಸೀನಿಗೆ ಗೊತ್ತೈತ್ರಿ ನಿಮ್ಮದು ಏನೈತೆ ಅನ್ನೋದು.
ಮನಸ್ಸಿನ ಗೊತ್ತಾಗ್ಯದ್ರಿ.
ಮೊದಲು ಶಾಸನದಾಗಿರ್ ನೋಡಕ್ ಆಗೋಲ್ತ.
ಏ ಬ್ಯಾಡ, ಚಂದ ಕಾಣುತ್ತ ಬ್ಯಾಡ.
ಏ, ನಿನ್ನ ಮತಿಗೆ ಸೂಟ್ ಆಗಿಲ್ಲ ಅದು. ಗದ್ದಲದಾಗ ಬಂದು ಸಿಕ್ಕಿದ್ದು ಮಾಮ, ಆಗುದು ಮೈ ಕೈ ನೋವ, ಓ, ತಡಿಯಕ್ಕ ಆಗುದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದ ಮಾಮ, ಆಗುದು ಮೈ ಕೈ ನೋವ, ಓ, ತಡ್ಕೊಳ್ಳಬೇಕೀಗ ನೋವ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರ್ಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರ್ಗೇನ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ. ಏ ಹುಡುಗಿ, ನಿನಗೇನ ಬಂಗಾರ ತ್ಯಾಗ, ನಿನಗೇನ ಬಂಗಾರ ತ್ಯಾಗ, ನಿನಗೇನ ಬಂಗಾರ ತ್ಯಾಗಿನ, ನಿನಗೇನ ಬಂಗಾರ ತ್ಯಾಗಿನ.
ಹೇಳ ಹುಡುಗ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರ್ಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರ್ಗೇನ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ. ನಿನಗೇನ ಬಂಗಾರ ತ್ಯಾಗಿನ, ನಿನಗೇನ ಬಂಗಾರ ತ್ಯಾಗಿನ, ನಿನಗೇನ ಬಂಗಾರ ತ್ಯಾಗಿನ, ನಿನಗೇನ ಬಂಗಾರ ತ್ಯಾಗಿನ.
ಅಲ್ಲ, ಹೆಂಗ್ ಹತ್ತದೆ ಬಂಗಾರ ಅದ?
ನೋಡಿ ಎಲ್ಲಿತ್ತು
ಹಿಂಗ ಅದ ಬಂಗಾರ ಹಿಂಗ ಅಲ್ಲ, ನೀನ್ ಅವ್ನ ಹಂಗ ಹತ್ತೈತಲ್ಲ ಬಂಗಾರ.
ಹೀಗೈತಿ.
ಬಂದರ ಬಾಯಿಲ ಹೊಯ್ಕೋತ ಹೋಗ, ಬಂದರ ಬಾಯಿಲ ಹೊಯ್ಕೋತ ಹೋಗ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ.
ಬಿದ್ದೇನ ಹುಡುಗ. ಏ ನೀ ಇಟ್ಟುಕೊಂಡವೇನ ಇಲ್ಲ ಕಟ್ಕೊಂಡವೇನ, ನೀ ಏನ ಇಟ್ಕೊಂಡವೇನ ಇಲ್ಲ ಕಟ್ಕೊಂಡಾವಿಲ್ಲ.
ಹೇಳು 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 ಹೇಳು.
ಬಂದರ ಬಾಯಿನ ಹೊಯ್ಕೊತ ಹೋಗ, ಬಂದರ ಬಾಯಿನ ಹೊಯ್ಕೊತ ಹೋಗ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ ಬಿದ್ದೇನ.
ಮ್ಯಾಲಿಂದ
ನೀ ಏನ ಅತ್ತಿ ಮಗ ಏನ ಇಲ್ಲ ಮಾವನ ಮಗ ಏನ, ನೀ ಏನ ಅತ್ತಿ ಮಗ ಏನ ಇಲ್ಲ ಮಾವನ ಮಗ ಏನ. ಯಾವನೇ
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಅತ್ತಿನ ಮಗಳೇ ಇಟ್ಕೋ.
ರಾತ್ರಿ ಬೆಳತನ ಬಿಟ್ರೆ ಸಡ್ಲಿ ಬಿಡು ಮಗಳ ಅಲ್ರಿ ನಾ.
ಅತ್ತಿ ಮಗಳು, ಅತ್ತಿ ಮಗಳಿದ್ದೀನಿ. ಯಾಕಂದ್ರ ಏನ್ ಹೇಳಿ
ಈಗ ನೋಡ್ರಿ ಫುಲ್ ಡೀಸೆಲ್ ಖಾಲಿ ಆಗಿ ನಿಂತೈತಿ.
ಮಾತ ಮಾತ
ಪೋಚ್ ಪೋಚ್
ಮುರಿತ್ರಿ ನನ್ನ ಸೈಕಲ್ ಹಾರಿ
ಏ ನಿನ್ನ ಅವನ ಬಂದು ಗುದ್ದಲೆ.
ಹೋದ್ಲಿ
ಈ ಸಲ ನನಗ ಕರೋನಾ ಫೇಲ್ ಆತ.
ಮುರಿತ್ರಿ.
ಅದ ಇವ ಬಂದ್ ಹಾದ್ರೆ ನಾನ ಬೌಗ್ ಮಾಡಿ ಬಿದ್ದನ ಯಾರಿಗ ಗೊತ್ತ ಕರೋನಾ ಮುರಿತ.
ಏ ಮುರಿದೇ ಹೋಯ್ತ್ರಿ ನಂದ್ರಿ.
ಅಯ್ಯೋ ನನ್ನ ಗಡಿಗೆ ಹೊಡಿತ್ರು, ಯವ್ವೋ ನನ್ನ ಮೊಸರಿನ ಗಡಿಗೆ ಹೊಡಿತು. ಲೇ ಕೊರ್ಸಲೆ ಯಾವ ಬರನ ಬಂದ ದನ ಹಾದಂಗ ಹಾದೆ ಕೊರ್ಸಲೆ ಹಳಿ ಕುರ್ಸಲೆ ತಡಕ ಅಲ್ಲ ಮೈಗಿರ್ ದತ್ತಗಿರ್ ಕೊಟ್ಟಾನ ನಿನಗ ಹಂಗ ಗುಮ್ಮೆ ಗುಮ್ಮಕತ್ತೇನ ನಂದು ಆಗೋ ಮಟ್ಟ ತಡಕ ಸ್ವಲ್ಪ.
ಏ ತೋ ನಿಂದೊಂದ್ರ
ಹಾ ಇದೊಂದು ಕಲ್ತಾನ ಮುಂದೆ ಹೋಗ್ರತ್ತ, ಮುಂದೆ ಬನ್ನಿ ಎಲ್ಲ ಮುಂದೆ ಬನ್ನಿ ಅತ್ತ. ಅಲ್ಲ ನೀ ಬಂದ ಹಾದ ಕಡ್ತಕ್ ನಂದೆಲ್ಲ ಸಡ್ಲಾತಲ್ಲೋ ಮರ.
ಎಲ್ಲಿ ಆಗಾಕತ್ತದ ನಿನಗ ನೋವ?
ಈಚೆ ಕೊಡಿ ಬಾ ಹೇಳ್ತಾನ, ಈಚೆ ಕೊಡಿ ಬಾ. ಹಾ ಈಗ ಕೇಳಿ ಹೇಳ್ತೀನಿ. ಏನ ಕೇಳಿದ್ದೆಲ್ಲ ಇನ್ನೊಂದ್ಸಲ ಹೇಳ್ತಾನೆ.
ಏನ್ ಹೇಳಿ, ಎಲ್ಲಿ ಆಗಾಕತ್ತದ ನಿನಗ ನೋವ?
ಇಲ್ಲಿ ಆಗಕತ್ತದೆ ಬಾಜು. ಲೇ ನೀನವನು
ಹೊಳ್ಳಿ ಕಡೆ, ಹೊಳ್ಳಿ ಕಡೆ ಎಲ್ಲಿ ಆಗತ್ತದ? ಅಲ್ಲಿ ಆಗತ್ತದ, ಮ್ಯಾಲಾಗತ್ತದ,
ಲೇ ಕುರ್ಸಲೆ ಮ್ಯಾಲೂ ಅಲ್ಲ ಕೆಳಗೂ ಅಲ್ಲ, ನಟ್ಟ ನಡುವಾಗಕತ್ತೈತಿ, ನಟ್ಟ ನಡು.
ನಟ್ಟು ನಡುವಲಾಗತ್ತದ ನಿನಗ? ನನ್ನ ಹತ್ರ ಐತಿ ಬಿಳಿ ಮಲಮ, ಎಲ್ಲಿ ಹಚ್ಚಿ ತಿಕ್ಕಿತಿ ಅದು ಎಲ್ಲಿ ಆಗದ್ರು ನೋವ ಅಲ್ಲಿ ಹಚ್ಚಿ ತಿಕ್ಕಿದ್ರ ಗಸ ಗಸ ಆಗತೈತಿ ನೋಡು ನಿನಗ ಆರಾಮ.
ಇವ ಕಸ ಕಸ ತಿಕ್ಕತಾನತ್ತ. ಇವನ ಸೊರಗಿ ಸೋತ್ 12 ಆಗೈತೆ. ಇವ ಬಂದ ನನಗ ತಿಕ್ಕಾಕ ಬ್ಯಾಡಪ್ಪ, ನೀ ತಿಕ್ಕೋದು ಬೇಡ ಏನು ಬೇಡ.
ನೋಡು ಸರಿಗೆ ಸರಿ ಹೆಣ ಆಗ್ಯದ ಅಂತ ಅಲ್ಲಗತ್ತಿದಿ.
ಹೆಣ ಅಲ್ಲ ಸಣ್ಣ ಸಣ್ಣ
ಒಮ್ಮೆ ಸಿಕ್ಕ ನೋಡು ಪಡ್ತಕ್ಕ ನೋಡೇ ಬಿಡನಿ.
ಬರೇ.
ಬಾ. ನನಗೆ ಸ್ವಲ್ಪ ಹೈಟ್ ಇದೆಯಲ್ಲ ಸುಮ್ಮದಿನ ಮಗನ ಇಲ್ಲಕ ನಿಂದ ಟಿಂಕಿಸಕ ಪಿಂಗಿ ಪಿರ್ರ. ಲೇ ಅಲ್ಲ
ನಾ ಅದು ನನಗೆ ಮ್ಯಾಚ್ ಆಗಲ್ಲ ಅಂತ ಬಿಟ್ಟಿನಿ, ಬುಡ್ಡದಿ ಅಂತೇಳಿ ಬಿಟ್ಟಿನ ನಾ ಇವತ್ತ.
ಲೇ ಕುರ್ಸಲ ಬುಡ್ಡ ಲೋನ ಗಿಡ್ಡದ ನನ್ನ ಹೋಗ್ತೀನ ಬುಡ್ಡನ ಕಣಗೇನಾಗೈತೆ ಅವು ಕುರ್ಸಲೆ ಮಾಮಗಳು ಕ್ಯೂ ಕ್ಯೂ ಹಚ್ಚಾರ.
ಕಿಟ್ಟೆ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏಯ್ ಕುರ್ಸಲೆ ಅಲ್ಲ ನಾಯಕನ್ನ ಖಾರ ಪುಡಿ ಹಾಕೊಂಡ್ ಬರ್ಲಿ, ನೀನ ಬಂದು ನನಗ ಹಾಯ್ದಿದಿ.
ನಾ ಬೇಕಂತ ಹೈದಿಲ್ಲ, ಹೆಬ್ರಡಿ ಹಳಸಿನ ಹಣ್ಣ ನಡು ನಾ ಹೆಂಗ್ ಬಂದ್ ನಿಂತಿಯಲ್ಲ ಬಿವರ್ಸಿ. ನಾನು ಅವನು ಸೈಕಲ್ ತಗೊಂಡು ಬರಾತಿದ್ದ, ಅಷ್ಟರಾಗ ಅವನು ಸ್ವೈ ಎಂದು ಸುಂಟ್ರ ಗಾಳಿ ಬಿಟ್ಟು ನನ್ನ ಕಣ್ಣಾಗ ಕಸರು ಬಿತ್ತು. ಅಷ್ಟರಾಗ ತಡ ನೋಡ್ರಿ ನಿಮಗ ಹಾದು ಬಿಡ್ತೀರಿ ನನ್ನ ಸೈಕಲ.
ಹಾ ಗೊತ್ತಾಗೈತಿ ನನಗ. ಅಲ್ಲ ನೀನ ನನಗ ಬಂದ ಮತ್ತ ನಿನ್ನ ಮುರುಕ್ ಸೈಕಲ್ ಹಾಕಿ ಎಲ್ಲಿಟ್ಟಿ ಅದನ್ನ ಸೈಕಲ್?
ಮುರುಕ್ಯಾಕ ಹೊಸದೇ ತಂದಿನ ನನ್ನ ಮಗನಿಗೆ ಮೊನ್ನೆರೇ 4000 ಕೊಡ್ತಂದಿನ ಅದಕ್ಕೆ. ಮತ್ತ ನಾನು ಹೇಳತಿಲ್ಲಿ ಹೇಳ ಬೇಡ, ಅದಕ್ಕೇನ ಓರ್ ಮಾಡಲಾಗಿನಿ, ಯಾಕೆ ಮಾಡಲಾಗಿನಿ ಅಂತ ತಿಳ್ಕೋ.
ನಿನಗ ಮದುವೆ ಆಗೈತ್ಯಾ?
ಹಾ, ಎಲ್ಲ ತಿಳ್ಕೊ ನಿನಗ.
ನೀನು ಹ್ಯಾಂತ ಇಲ್ಲದಾಳ ಇಲ್ಲದಾರನ ಅದಿ ಅಣಿವ ಅಕ್ಕ.
ಇಲ್ಲ ಆಯರ್ ಮಾಡಿ ನಿನಗೆ ಇನಾಗೆ ಹೋಗಳ ಯಾಕಂತ ಅಟ್ಟೆ ತಿಳ್ಕೊ.
ಅವಾಗ ಪಿಟ್ಟಿಂಗ್ ಇಡ್ಬೇಕಂದಿದ್ನ್ಯಾ ನಾವು
ನೀ ಮತ್ತೆ ಎರಡನೇದಕ್ಕೆ ಬಂದಳ ಅಂದ್ರೆ ಆಕಿ ಮೂರೇ ಮನಿಗೆ ಹೋಗ್ತಾಳ, ನೀ ಬಂದು ಮಾತು ನಾನು ಕೂಡ ಜೋಡಬೇಕಾಗ್ತದ ನನಗೆ.
ಬ್ಯಾಡ ಬಿಡಿಯಪ್ಪ, ಈಗ ಸೊರಗಿದ್ಯಾ ನಾವಾಗ ಬಾಂಡ ತಿಳ್ಕೊ ಮೊದಲು ಹೋಗತೀನಿ ಕತಿ
ಇಲ್ಲ ಯವ್ವ, ನಾ ಸಣ್ಣ ಹಿಡಿದು ಇಟ್ಟೆ ಇದ್ದೀನಿ ಯವ್ವ, ಇನ್ನ ದಮ್ಮ ಆಗಿದ್ದಂದ್ರೆ ನಿನಗೆ ಹೇಳ್ತಿದ್ದ.
ಗೊತ್ತಾಗೈತಿಯಪ್ಪ. ಎಲ್ಲೆಲ್ಲ ಬಸ್ಸಕತ್ತಾವ ನೀರ ಮಾಮ.
ಎಲ್ಲಿ ಬಸದಿಲ್ಲಿಗೆ ನೋಡು, ಈ ಹೇಳ್ತ ನಿಂತಿ ನಿನಗೆ ಬಸಲಿಗೆ ನನಗೆ ಎಲ್ಲಾರು ಬಸದಾವ ನೋಡು.
ನಾ ಕುಣದಿನೋ ಮಾಮಗಳು ಹುಡುಪಿ ಎಬ್ಬಿಸ್ಬೇಕಲ್ಲ ನೆನಪಿಲ್ಲ.
ಬಾ, ಇಬ್ರು ಕೂಡ ಹೊಡೆಯಲಿ, ಯಾರು ಬಿಡ್ತದ ನೋಡೇ ಬಿಡೋಣ ಕಣ್ಣೀರ.
ಎಲ್ಲಾರು ಬಡ್ಕೊಂಡಿ ಬಿಡ.
ಹುಡುಗಿ ನೀ ಸಣ್ಣಾಕಿ ಸ್ವಲ್ಪ ಇದ್ದ ತಿಳುವಳಿಕೆ, ಗಿಡ್ಡಿ ನೀ ಸಣ್ಣಾಕಿ ಸ್ವಲ್ಪ ಇದ್ದ ತಿಳುವಳಿಕೆ, ಕಿಟಕಿಯಾಗ ನಿಂತ ಸೊನ್ನಿ ಮಾಡಿ ಕನ್ನಡ ಸಾಲಿಗೆ ಹೋಗಾಕಿ, ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂದಂಗ ನಾಚಕಿ, ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂದಂಗ ನಾಚಕಿ. Nataka ಮಾಡುವ ತೋರಿ ದೋಸ್ತ ಬಾಯಿ, ನಾಟಕ ಮಾಡುವ ತೋರಿ ದೋಸ್ತ ಬಾಯಿ, ಎದುರಿ ತೋರಸ ತಾಲೂಕದಲ್ಲಿ ಹುಡುಗರು ಹೋಗ್ಯಾವ ವಯ್ಯಾರಿ. ಶಿವಪುರ ಜಾತ್ರಿ ಮಾಡೋಣ ಖಾತ್ರಿ ಬರಬೇಕು ನೀ ರಾತ್ರಿ, ಶಿವಮೊಗ್ಗ ಹುಡುಗನ ಜೋಡಿ ಡ್ಯಾನ್ಸಿಂಗ್. ಹೋಗುವಾಗ ಸೋತ ನೋಡು ನವಿಲಿಗೆ ಬಂದ ನಾಚಿಕೆ. ಹೋಗುವಾಗ ಸೋತ ನೋಡು ನವಿಲಿಗೆ ಬಂದ ನಾಚಿಕೆ. ನಾಟಕ ಮಾಡುವ ಹುಡುಗರ ದೋಷ ನಾಟಕ ಮಾಡುವ ಹುಡುಗರ ದೋಷ ಹುಡುಗರ ಹೋಗ್ಯಾವ ಹವಾರಿ.